ಮೇಡಮ್, ಇನ್ನೂ ಏನೋ ಇದೆ ಕ್ಷೇತ್ರದ ಬಗ್ಗೆ ಹೇಳಕ್ಕೆ ಅಂತ ಕರ್ಕೊಂಬಂದ್ರಿ, ಅದನ್ನೀಗ ತಾವು ಹೇಳ್ಬೇಕೀಗ, ನಮ್ಮನ್ನು ತಣಿಸ್ಬೇಕು, ಅದೇನು ಅಂತ ಹೇಳಿ ನಮ್ಮ ಕುತೂಹಲ ತಣಿಸ್ಬೇಕೀಗ ನೀವು.
ಖಂಡಿತ ಈ ಮುಕ್ತಿನಾಗ ಕ್ಷೇತ್ರದ ಕತೆ ಹೇಳ್ತಾ ಇದ್ರೆ ಜ್ಞಾಪಿಸ್ಕೊಂಡ್ರೆ ಇನ್ನೂ ತುಂಬಾ ಇದೆ.
ಹ್ಮ್
ಯಾಕೆಂದ್ರೆ ಇದೊಂದು 20 ವರ್ಷ ಆಗೋಗಿದೆ, ಬೇಕಾದಷ್ಟು ಘಟನೆಗಳಿದೆ ಹೇಳೋಕ್ಕೆ.
ಹ್ಮ್
ಅದರಲ್ಲಿ ಈಗ ನಾವ್ ಎಲ್ಲಿ ಬಂದಿದ್ದೀವಿ, ಇಷ್ಟೊತ್ತು ತನಕ ಮುಕ್ತಿನಾಗ ಕ್ಷೇತ್ರದಲ್ಲಿ ಇದ್ರಿ, ಈಗೆಲ್ಲೋ ಬಂದ್ಬಿಟ್ಟಿದ್ದೀರಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಅಲ್ವಾ?
ಹೌದು ಹೌದು ಹೌದು.
ನಾವೆಲ್ಲೂ ಬಂದಿಲ್ಲ, ಮುಕ್ತಿನಾಗದಲ್ಲೇ ಇದ್ದೀವಿ. ಇಲ್ಲಿ ಮತ್ತೊಂದು ವಿಶೇಷತೆ ಇದೆ.
ಹ್ಮ್
ಈ ಕ್ಷೇತ್ರದಲ್ಲಿ ಸರ್ಪರೂಪಿ ಸುಬ್ರಹ್ಮಣ್ಯನೇನೋ ಇಟ್ಟಿದ್ದಾಯ್ತು, ಪೂಜೆಗಳು ನಡೆಯೋಕ್ ಶುರುವಾಯ್ತು.
ಹ್ಮ್
ಒಂದು ಸಣ್ಣ ಮಗು ರೂಪದಲ್ಲಿ ರಾತ್ರಿ ಹೊತ್ತು ಇಲ್ಲಿ ಒಂದು ಸಂಚಾರ ಇತ್ತು.
ಓ
ನಮ್ಮಿಲ್ಲಿ ಸೆಕ್ಯೂರಿಟಿ ಇದ್ದವನು ಒಂದ್ ದಿವಸ ಗುರುಗಳಿಗೆ ಹೇಳ್ದ, ದಿನಾ ಗಮನಿಸ್ತೀನಿ ಗುರುಗಳೇ, ಇಲ್ಲೊಂದು ಸಣ್ಣದೊಂದು ಮಗು ಓಡಾಡತ್ತೆ, ಹತ್ರ ಹೋಗೋ ಹೊತ್ತಿಗೆ ಅಲ್ಲಿ ಇರೋದಿಲ್ಲ, ಅದು ಯಾರು ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಇದು ಏನು ಅಂತ ನೀವು ಒಂದ್ಸಲ ವಿಚಾರ ಮಾಡ್ಬೇಕು.
ಹ್ಮ್ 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 ಅಬ್ಬಾ.
ನಾನು ಒಂದ್ ದಿವಸನೇನೋ ಅಂತ ಒಂದ್ 2-3 ದಿವಸ ಗಮನಿಸಿದೀನಿ, ನೀವು ಒಂದ್ ದಿವಸ ಬಂದು ನೋಡ್ಬೇಕು ಅಂತ ಸೆಕ್ಯೂರಿಟಿ ಅವ್ನು ಹೇಳ್ದ.
ಹ್ಮ್ ಹ್ಮ್
ಇವ್ರಿಗೆ ಆಶ್ಚರ್ಯ ಆಯ್ತು, ರಾತ್ರಿ ಹೊತ್ತಲ್ಲಿ ಮಗು ಬರೋಣ ಅಂದ್ರೇನು, ಈ ಅದಂತೂ ಈ ಜಾಗ ಹೀಗೆ ಇರ್ಲೇ ಇರ್ಲಿಲ್ಲ ಬಿಡಿ, ರಸ್ತೆನೇ ಇರ್ಲಿಲ್ಲ ಸುತ್ತ ಇಲ್ಲಿ, ಈ ರಸ್ತೆಯಿಂದ ನಿರ್ಮಾಣ ಮಾಡ್ಕೊಂಡಿರೋದು ನಾವಿಲ್ಲಿ.
ಹ್ಮ್ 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 ಬಾಬಾ. ಹ್ಮ್
ಹಾಗಾಗಿ ಬಂದ್ರು ಒಂದ್ ದಿವಸ ರಾತ್ರಿ ಪರೀಕ್ಷೆ ಮಾಡೋಣ ಅಂತ ಹೇಳಿ.
ಹ್ಮ್
ಆಮೇಲೆ ಇವ್ರಿಗೆ ಮತ್ತೆ ಕನಸಲ್ಲಿ ಬಂದು, ನನ್ನನ್ನು ಬರೀ ಸರ್ಪದ ರೂಪದಲ್ಲಿ ಇಟ್ಬಿಟ್ಟಲ್ಲ, ನನ್ನನ್ನೆಲ್ಲಿ ಮರೆತೆ, ನಾನು ಸುಬ್ರಹ್ಮಣ್ಯ ಇಲ್ಲೇ ಇದ್ದೀನಿ, ನನ್ನನ್ನು ಕರ್ಕೊಂಬಂದು ಇಲ್ಲಿ ನಿಲ್ಲಿಸ್ಬೇಕು ನೀನು ಅಂತ ಹೇಳ್ದಂಗಾಯ್ತು.
ಅಬ್ಬಾ ಬಾ ಬಾ. ಹ್ಮ್
ಅಯ್ಯೋ ಭಗವಂತ, ಎಲ್ಲಿಂದ ನಾನು ಹೆಂಗೆ ಇದೆಲ್ಲನೂ ಸೃಷ್ಟಿ ಮಾಡೋದಾದ್ರೂ ಹೇಗೆ ಅಂತ ಅವ್ರಿಗೆ ಒಂದು ಸ್ವಲ್ಪ ದಿಗ್ಭ್ರಮೆ ಆಯ್ತು.
ಹ್ಮ್
ಆಮೇಲೆ ಯೋಚನೆ ಮಾಡಿ ಮತ್ತೆ ಗಣಪತಿ ಸ್ಥಪತಿಯವ್ರ ಹತ್ರ ಹೋಗಿ ಕೇಳಿದಾಗ, ಹೌದು ನೀವು ಸುಬ್ರಹ್ಮಣ್ಯನ ಮರಿಬಾರ್ದು, ನೀವು ಅವನನ್ನ ನಿಲ್ಲಿಸ್ಬೇಕು ಅಂತಂದ್ರು.
ಹ್ಮ್ ಹ್ಮ್
ಆಮೇಲೆ ಈ ಸುಬ್ರಹ್ಮಣ್ಯನಿಗಿನ್ನ ಅವನು ಸುಬ್ರಹ್ಮಣ್ಯನ ಸ್ವರೂಪ ಆದ್ರಿಂದ ಇನ್ನು ಒಂದು ಚೂರು ಒಂದು ಇಂಚಾರು ಎತ್ತರಕ್ಕೆ ತಂದು ನಿಲ್ಲಿಸ್ಬೇಕು ಅಂತ ಮಾತನ್ನ ಹೇಳಿದ್ರು.
ಹ್ಮ್ ಹ್ಮ್
ಸೊ ನಮ್ಮ ಈ ಸ್ವಾಮಿ ಏನಿದೆ ಇದಕ್ಕಿನ್ನ ಎತ್ತರವಾಗಿರ್ತಕ್ಕಂತಹ ಪಳನಿ ಸುಬ್ರಹ್ಮಣ್ಯ ಸ್ವಾಮಿ ಇಲ್ಲಿದ್ದಾರೆ. ನೀವು ನೋಡ್ಬೇಕಾ ಬೇಡವಾ ಅದನ್ನ?
ಅಬ್ಬಾ ಅಬ್ಬಾ ಅಬ್ಬಾ.
ಅಂತಹ ಅದ್ಭುತವಾದಂತಹ ಜಾಗಕ್ಕೆ ಇಲ್ಲಿ ನಿಮ್ಮನ್ನ ಇವಾಗ ನಾ ಕರ್ಕೊಂಬಂದಿರೋದು.
ನೋಡ್ಲೇಬೇಕು. ಹ್ಮ್
ಇಲ್ಲಿಂದ ನೋಡಿ ಮೆಟ್ಲು ಪ್ರಾರಂಭ ಆಗತ್ತೆ. ಈ ಮೆಟ್ಲಿನಲ್ಲಿ ಹೋದ್ರೆ ಒಂದು 500 ಮೆಟ್ಲಿದೆ.
ಹ್ಮ್
ಮೇಲ್ಗಡೆ ಹೋದ್ರೆ ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಇದ್ದಾರೆ.
ಅಬ್ಬಾ
ಈ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಕರ್ಕೊಂಬಂದಿದ್ದು ಒಂದು ಪವಾಡ, ಇಲ್ಲಿ ತಂದು ನಿಲ್ಲಿಸಿದ್ದು ಅತ್ಯಂತ ವಿಶೇಷವಾದಂತಹ ಅಮೋಘವಾದಂತಹ ವಿಚಾರ. ಹಾಗಾಗಿ ಆ ಸುಬ್ರಹ್ಮಣ್ಯನನ್ನ ಕೆತ್ತನೆ ಮಾಡಿಸೋದಿಕ್ಕೆ ಕಲ್ಲು ಹುಡುಕಿದ್ರೆ ಎಲ್ಲೂ ಸಿಕ್ಕಲಿಲ್ಲ. ಇದಕ್ಕಿನ್ನ ಬೃಹದಾಕಾರದ ಬಂಡೆ ಬೇಕಾಗಿತ್ತು. ಎಲ್ಲ ಕಡೆ ಕ್ವಾರಿ ಎಲ್ಲನೂ ಮುಚ್ಚಿಸ್ಬಿಟ್ಟಿದ್ರು ತಮಿಳ್ನಾಡಿನಲ್ಲಿ, ಎಲ್ಲೂ ಅಗಿಕೂಡ್ದು ಅಂತ ಆ ಕಾಲಕ್ಕೆ ಆ ಕ್ಷಣದಲ್ಲಿ ಆ ಒಂದು ಕಾನೂನು ಬಂದಿತ್ತು. ಕೊನೆಗೆ ಎಲ್ಲೆಲ್ಲೋ ಪರ್ಮಿಷನ್ ತಗೊಂಡು ಹುಡುಕಾಡಿ ಎಲ್ಲ ಮಾಡಿ ಒಂದು ಬಂಡೆಯನ್ನು ಅಗಿಸಿ ತೆಗೆದ್ರೆ 4 ಕ್ರೇನನ್ನು ನಿಲ್ಲಿಸ್ಕೊಂಡು ಬಂಡೆ ಎತ್ತಿದ್ರೆ 4 ಕ್ರೇನ್ದು ಚಕ್ರ ಪೂರ್ತಿ ಭೂಮಿಗೆ ಹೂತೋಯ್ತು, ಬಂಡೆ ಮೇಲಿಗೆ ಬರಲೇ ಇಲ್ಲ. ಆಮೇಲೆ ಸ್ಥಪತಿಗಳು ಫೋನ್ ಮಾಡಿ ಕರೆದ್ರು, ಬನ್ನಿ ನೀವು ಬಂದು ಇಲ್ಲೊಂದು ಪೂಜೆ ನಾವು ಏನಾದ್ರು ಮಾಡಿ ಇದು ಮೇಲಿಗೆ ಬರ್ತಾ ಇಲ್ಲ ಅಂತ. ಆವಾಗ ಸುಬ್ರಹ್ಮಣ್ಯ ಶಾಸ್ತ್ರಿ ಗುರೂಜಿಯವರು ನಾನು ಎಲ್ಲ ಹೋಗಿ ಆ ಬಂಡೆಗೆ ನಾನೇ ಅದಕ್ಕೆ ಪೂಜೆ ಮಾಡಿದವಳು. ಪೂಜೆ ಮಾಡಿ ಮಂಗಳಾರತಿ ಮಾಡಿ ಎಲ್ಲ ಮಾಡಿದ್ಮೇಲೆ ಬಂಡೆ ಸುನಾಯಾಸವಾಗಿ ಮೇಲಕ್ಕೆ ಬಂತು. ಅವರು ಸ್ಥಪತಿಗಳು ಹೇಳಿದ್ರು, ಕೆತ್ತನೆ ಆಗುವಾಗ ಕೆತ್ತನೆ ಆದ ನಂತರದಲ್ಲಿ ಇಡೀ ಬಂಡೆಯಲ್ಲಿ ಒಂದು ಸಣ್ಣ ಕೊರೆದಿರೋದಾಗಲಿ ತೂತಾಗಲಿ ಏನು ಮುಖ್ಯ ಇಲ್ಲ ಬಂಡೆ. ಈ ಬಂಡೆ ಸುಬ್ರಹ್ಮಣ್ಯನ ನಿರ್ಮಾಣಕ್ಕೆ ಅಂತಲೇ ಸೃಷ್ಟಿಯಾಗಿರ್ತಕ್ಕಂಥದ್ದು. ಅಂತಹ ವಿಶೇಷವಾದ ಇದು ಸಂಗೀತ ಶಿಲೆ ಅಂತ ಹೇಳಿದ್ರು. ಅದರಲ್ಲಿ ಸರಿಗಮ ಪದ ನಿಸ ಬರುತ್ತೆ. ಆ ಶಿಲೆಯನ್ನು ಹಿಂಗೆ ಹಿಂಗೆ ಹೊಡೆದ್ರೆ ಅಂತಹ ಅದ್ಭುತವಾದ ಶಿಲೆಯಲ್ಲಿ ನಿರ್ಮಾಣ ಆಗಿರತಕ್ಕಂಥದ್ದು ನಮ್ಮ ಈ ಪಳನಿ ಸುಬ್ರಹ್ಮಣ್ಯ. ಅದಕ್ಕೆ ಗಣಪತಿ ಸ್ಥಪತಿಯವರೇ ಶಕ್ತಿಧರ ಸುಬ್ರಹ್ಮಣ್ಯ ಅಂತ ಹೆಸರನ್ನು ಕೂಡ ಕೊಟ್ಟರು. ಶಕ್ತಿಧರ ಸುಬ್ರಹ್ಮಣ್ಯನನ್ನು ಯಾರೂ ಕೂಡ ಇದುವರೆಗೆ ಪ್ರತಿಷ್ಠಾಪನೆ ಮಾಡಿಲ್ಲ, ನೀವು ಮಾಡಬೇಕು ಸುಬ್ರಹ್ಮಣ್ಯಂ ಅಂತ ಹೇಳಿ ಅವ್ರ ಕೈನಲ್ಲಿ ಈ ಒಂದು ಕೆಲಸವನ್ನು ಮಾಡಿಸೋದಕ್ಕೆ ಪ್ರೇರಣೆಯನ್ನು ಕೊಟ್ಟಂಥವ್ರವರು. ಹಾಗಾಗಿ ಆ ಸುಬ್ರಹ್ಮಣ್ಯನನ್ನು ಬಹಳ ಅದು ಕಠಿಣವಾಗಿಯೇ ಮಾಡಿದ್ವಿ. ಯಾಕೆ ಅಂದರೆ ಗೊತ್ತು ನಮಗೆ, ನಾವು ಏನು ಆಸ್ತಿ ಇದ್ದವರಲ್ಲ, ದುಡ್ಡಿದ್ದವರಲ್ಲ, ಸಾಮಾನ್ಯ ಉಪನ್ಯಾಸಕರಾಗಿದ್ದವರು. ಅಂಥದ್ರಲ್ಲಿ ಅದನ್ನು ತಯಾರು ಮಾಡಿಸೋದಕ್ಕೂ ತುಂಬ ಖರ್ಚುಗಳಾಗ್ತಿತ್ತು. ತುಂಬ ಕಷ್ಟಪಟ್ಟು ವಿಗ್ರಹವನ್ನೇನೋ ರೆಡಿ ಮಾಡಿಸಿದ್ವಿ. ಆದರೆ ನಮ್ಮ ಅದೃಷ್ಟಕ್ಕೆ ಅದು ರೆಡಿಯಾಗೋ ಹೊತ್ತಲ್ಲಿ ರಸ್ತೆಗಳು ಚೆನ್ನಾಗಿ ನಿರ್ಮಾಣ ಆಗಿತ್ತು. ಹಾಗಾಗಿ ಬಹಳ ಚೆನ್ನಾಗಿ ಸ್ವಾಮಿ ಬಹಳ ವೈಭವದಿಂದ ಬಂದ. ಸುಬ್ರಹ್ಮಣ್ಯ ಎಷ್ಟು ಚೆನ್ನಾಗಿ ಅಂದರೆ ಪ್ರತಿಯೊಂದು ಟೋಲಲ್ಲಿ ಕೂಡ ಎಲ್ಲ ಸೆಕ್ಯೂರಿಟಿಯವರು ಅಲ್ಲಿ ಇದ್ದಂಥವ್ರು ಎಲ್ಲರೂ ಬಂದು ಪೂಜೆ ಮಾಡಿ ನಮಸ್ಕಾರ ಮಾಡಿ ಇಳಿದು ಇಳಿದು ಬಂದು ಬಂದು ಅಯ್ಯೋ ತಮಿಳುನಾಡಿಂದ ಬರಬೇಕಾದ್ರೆ ಸುಬ್ರಹ್ಮಣ್ಯ ಬೇರೆ, ಅವರಿಗೆ ಆರಾಧ್ಯ ದೈವ, ಏನು ಬಹಳ ಭಕ್ತಿ ಭಾವದಿಂದ ಕಳಿಸ್ಕೊಟ್ರು. ಅಂತಹ ಸುಬ್ರಹ್ಮಣ್ಯನನ್ನ ಇಲ್ಲೇ ಇಟ್ಟಿದ್ವಿ, ಕೆಳಗಡೆನೆ ಇಟ್ಟಿದ್ವಿ. ಆ ಸುಬ್ರಹ್ಮಣ್ಯ ಎಷ್ಟು ಪೂಜೆ ಮಾಡಿಸ್ಕೊಂಡಿರಬಹುದು, ನೀವು ಊಹೆನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸಹಸ್ರ ಸಹಸ್ರ ಗಟ್ಟಲೆ ಹಾಲಿನಲ್ಲಿ ಅಭಿಷೇಕಗಳಾಗಿದೆ. ಎಲ್ಲರೂ ಬೆಂಗಳೂರಿನ ಸುಮಾರು ಜನ ಬಂದು ಅಭಿಷೇಕ ಮಾಡಿದ್ರು. ಸುಮ್ಮನೆ ಆ ಸುಬ್ರಹ್ಮಣ್ಯ ಇಲ್ಲಿರುವಾಗ 3 ಪ್ರದಕ್ಷಿಣೆ ಮಾಡಿ ಯಾರೋ ಹೋದ್ರು, ಅವ್ರದ್ದು ಯಾವುದೋ ಭೂಮಿ ವ್ಯಾಜ್ಯ ಇತ್ತು ಕೋರ್ಟಲ್ಲಿ, ಎಷ್ಟು ವರ್ಷದಿಂದ ತೀರ್ಮಾನ ಆಗಿರಲಿಲ್ಲ ಅಂತ ಪ್ರದಕ್ಷಿಣೆ ಮಾಡಿ ಹೋಗಿ 3 ದಿವಸಕ್ಕೆ ಕೋರ್ಟ್ ಅವರಂತೆ ಆಗೋಯ್ತು ತೀರ್ಮಾನ.
ಅವರು ಏನು ಸ್ವಾಮಿ ಇದು ಇಷ್ಟೊಂದು ಶಕ್ತಿ ಈ ಒಂದು ಸುಬ್ರಹ್ಮಣ್ಯಂದು ಅಂತ ಹೇಳಿ ಬಂದು ಸ್ವಾಮಿಗೆ ಬಹಳ ವಿಪರೀತವಾದ ಹೂವುಗಳನ್ನೆಲ್ಲ ತಂದು ಅಲಂಕಾರವನ್ನು ಮಾಡಿಸಿ ಹೋಗಿದ್ರು. ಈ ತರಹದ್ದು ಸುಮ್ಮನೆ ಇಲ್ಲಿ ಇರುವಾಗಲೇ ಇನ್ನೂ ಪ್ರತಿಷ್ಠಾಪನೆ ಆಗಿಲ್ಲ, ಏನೂ ಆಗಿಲ್ಲ, ಆಗಲೇ ಅವನ ವೈಭವ ಇಲ್ಲಿ ಬೇಕಾದಷ್ಟು ನಡೀತಿತ್ತು. ಈಗಲೂ ಹುಡ್ಕೊಂಡ್ ಬರ್ತಾರೆ ಜನ, ಇಲ್ಲಿತ್ತಲ್ಲ ಸುಬ್ರಹ್ಮಣ್ಯ ಎಲ್ಲಿ ಹೋಯ್ತು ಅಂತ. ಅವ್ರನ್ನೀಗ ನಾವು ಬೆಟ್ಟದ ಮೇಲೆ ಕೂಡಿಸಿದ್ದೀವಿ. ಆದರೆ ಆ ಸುಬ್ರಹ್ಮಣ್ಯನಿಗೆ ಒಂದು ದೇವಾಲಯ ನಿರ್ಮಾಣ ಆಗಬೇಕಾಗಿದೆ. ನನಗೆ ಇಷ್ಟೊಂದು ಕೆಲಸ ಇರೋದ್ರಿಂದ ಅದನ್ನು ನಿರ್ವಹಿಸೋದು ಬಹಳ ಕಷ್ಟಕರವಾಗಿದೆ. ಹಾಗಾಗಿ ಆಕಸ್ಮಿಕವಾಗಿ ಯಾರು ಭಕ್ತರಿಗೆ ಸ್ವಲ್ಪ ಏನಾದ್ರು ದೊಡ್ಡ ಮನಸ್ಸು ಬಂದು ನಾವು ನಿಮ್ಮ ಜೊತೆಗೂಡಿ ಸಹಾಯವನ್ನು ಮಾಡ್ತೀವಿ ಅನ್ನುವಂಥವ್ರಿದ್ದರೆ ಬಂದರೆ ಇಲ್ಲಿ ಈ ಶಕ್ತಿಧರ ಸುಬ್ರಹ್ಮಣ್ಯನನ್ನು ಪ್ರತಿಷ್ಠಾಪನೆಗೆ ಒಂದು ವ್ಯವಸ್ಥೆಯನ್ನು ಮಾಡೋದಕ್ಕೆ ಅನುಕೂಲ ಆಗತ್ತೆ. ಇಷ್ಟಕ್ಕೆ ಮುಗೀತು ಅಂದ್ಕೊಂಡ್ರ? ಖಂಡಿತ ಇಲ್ಲ. ಈ ಸುಬ್ರಹ್ಮಣ್ಯನ ಜೊತೆ ಇನ್ನು 6 ಜನ ಕಾಯ್ಕೊಂಡು ಕೂತಿದ್ದಾರೆ ಇಲ್ಲಿ ಪ್ರತಿಷ್ಠಾಪಿತರಾಗೋದಕ್ಕೋಸ್ಕರ. ಇಲ್ಲಿ 6 ಪಡೆ ವೀಡು ಮಾಡಬೇಕು ನೀನು ಅಂತ ಹೇಳಿ ಗಣಪತಿ ಸ್ಥಪತಿಯವರು ಯಜಮಾನರಿಗೆ ಸುಬ್ರಹ್ಮಣ್ಯ ಆಜ್ಞೆ ಮಾಡಿದ್ದು ಬೇರೆ, ಈ ಗಣಪತಿ ಸ್ಥಪತಿಯವರು ಒಂದಷ್ಟು ಆಜ್ಞೆ ಮಾಡಿದ್ದಾರೆ ನಮಗೆ. ಏನಂದ್ರೆ ಕರ್ನಾಟಕದಲ್ಲಿ ಕೂಡ 6 ಪಡೆ ವೀಡು ಇಲ್ಲ. 6 ಪಡೆ ವೀಡು ಅಂದ್ರೆ ತಮಿಳುನಾಡಿನಲ್ಲಿ ಇರ್ತಕ್ಕಂತಹ ಅತ್ಯಂತ ಪ್ರಮುಖ 6 ಕ್ಷೇತ್ರಗಳು, ಪಳನಿ ಇರ್ಬೋದು, ತಿರುನಲ್ವೇಲಿ, ತಿರುಚೆಂದೂರು, ಈ ರೀತಿ 6 ಕ್ಷೇತ್ರಗಳಿವೆ. ಆ 6 ಕ್ಷೇತ್ರಗಳನ್ನು ನೀನು ಒಂದೇ ಜಾಗದಲ್ಲಿ ನಿರ್ಮಾಣ ಮಾಡು, ಕರ್ನಾಟಕದಲ್ಲಿ ಇದರ ಅವಶ್ಯಕತೆ ಇದೆ ಅಂತ ಹೇಳಿದ್ರು. 6 ವಿಗ್ರಹಗಳು ಕೂಡ ನಾವು ರೆಡಿ ಮಾಡಿಸಿ ಅದನ್ನು ಇಟ್ಟಿದ್ದೀವಿ. ಅದಕ್ಕೂ ಎಲ್ಲ ದೇವಾಲಯಗಳಾಗಬೇಕಾಗಿದೆ, ಪ್ರತಿಷ್ಠಾಪನೆ ಆಗಬೇಕಾಗಿದೆ. ಇದೊಂದು ಬೃಹದಾಕಾರದ ಕೆಲಸ. ಇಷ್ಟೊಂದು ಮಾಡೋಕ್ಕೆ ನನಗೆ ವಯಸ್ಸು ಇಲ್ಲ, ಆಯಸ್ಸು ಇಲ್ಲ, ಹಣವೂ ಇಲ್ಲ, ಎಲ್ಲವೂ ಇಲ್ಲದೆ ಮಾಡ್ತಾ ಇದ್ದೀನಿ. ಹಾಗಾಗಿ ಯಾರಾದರೂ ನಿಜ ಭಕ್ತರು, ನಾವು ಯಾರನ್ನು ದುಡ್ಡು ಕೊಡಿ ಅಂತ ನಾನು ಖಂಡಿತ ಯಾವತ್ತೂ ಕೇಳಿಲ್ಲ, ಕೇಳಲ್ಲ. ಭಕ್ತರು ಯಾರು ಇದ್ದರೆ ಒಂದು ರೀತಿ ದೈವ ಪ್ರೇರಣೆಯಿಂದ ಬಂದು ಇಲ್ಲಿ ಏನಾದರೂ ಕೂಡ ಅದಕ್ಕೆ ಅನುಕೂಲ ಆಗುವಂತೆ ಏನಾದ್ರು ಮಾಡಿದ್ರೆ ತುಂಬ ಸಂತೋಷ. ಅದು ಭಗವಂತನ ಪ್ರೇರೇಪಣೆಯಿಂದ ಆಗಬೇಕಾಗಿರ್ತಕ್ಕಂತಹ ಕೆಲಸ. ಹಾಗಾಗಿ ಈಗ ಮೊದಲು ನಾವು ಈ ಶಕ್ತಿಧರ ಸುಬ್ರಹ್ಮಣ್ಯನಿಗೆ ಒಂದು ಪ್ರತಿಷ್ಠಾಪನೆ, ಕುಂಭಾಭಿಷೇಕ ಮಾಡ್ತಕ್ಕಂಥದ್ದು ಬಾಕಿ ಉಳಿದಿರ್ತಕ್ಕಂತಹ ದೊಡ್ಡ ಕೆಲಸ. ನಮ್ಮ ಪುರಾಣ ಇಷ್ಟಕ್ಕೆ ಖಂಡಿತ ಮುಗಿಯಲ್ಲ, ಹೇಳಿದರೆ ಇನ್ನೂ ತುಂಬ ಇದೆ. ಇಷ್ಟೆಲ್ಲ ಆದಮೇಲೆ ಈ ಇಡೀ ಭೂಮಂಡಲದಲ್ಲಿ ಇರ್ತಕ್ಕಂತಹ ಮನುಷ್ಯರಿಗೆ ಪ್ರತಿನಿತ್ಯದಲ್ಲಿ ಬೇಕಾಗ್ತಕ್ಕಂತಹದ್ದನ್ನೆಲ್ಲವನ್ನು ಕೊಡ್ತಕ್ಕಂಥವ್ನು ಯಾರು? ಸ್ಥಿತಿಗೆ ಕಾರಣನಾಗ್ತಕ್ಕಂಥವನು. ಅಂತಂದರೆ ನಾವು ಸೃಷ್ಟಿ ಸ್ಥಿತಿ ಲಯ ಅಂತ ಹೇಳ್ತೀವಿ. ಸೃಷ್ಟಿಕರ್ತ ಬ್ರಹ್ಮನಾಗ್ತಾನೆ, ಸ್ಥಿತಿಯ ಕರ್ತ ವಿಷ್ಣುವಾಗ್ತಾನೆ, ಮತ್ತು ಲಯದ ಕರ್ತ ಶಿವನಾಗ್ತಾನೆ. ಈ ಸ್ಥಿತಿಗೆ ಕಾರಕ ಯಾರು? ಸ್ಥಿತಿ ಅಂದರೆ ನಾವಿರ್ತಕ್ಕಂಥದ್ದು ನಮ್ಮ ಜೀವಿತ ಕಾಲದಲ್ಲಿ ನಮಗೆ ಬೇಕಾಗೋದನ್ನೆಲ್ಲ ಕೊಡ್ತಕ್ಕಂಥವ್ನು ಯಾರು? ಮಹಾವಿಷ್ಣು ಸ್ವರೂಪಿ. ಆ ಮಹಾವಿಷ್ಣು ಸ್ವರೂಪಿಯಾಗಿರ್ತಕ್ಕಂತಹ ಕೃಷ್ಣ ಪರಮಾತ್ಮನನ್ನು ಕೂಡ ನಾವು ಇಲ್ಲೇ ನಿಲ್ಲಿಸಿದ್ದೀವಿ.
ಆ ಕೃಷ್ಣ ಬಂದಿದ್ದು ಒಂದು ವೈಭವ, ಒಂದು ವಿಶೇಷವಾದಂತಹ ಒಂದು ವಿಚಾರ ಅದು ಕೂಡ. ಆ ಕೃಷ್ಣ ಯಾವ ರೂಪದಲ್ಲಿ ಇದ್ದಾನೆ? ಸಾಧಾರಣವಾಗಿ ಶ್ಯಾಮಲ ವರ್ಣ ಅಂತ ಹೇಳಿ ಕರೆಯೋದುಂಟು. ನಮ್ಮ ಕೃಷ್ಣ ಇಲ್ಲಿ ಹಸಿರು ಬಣ್ಣದ್ದಾಗಿದ್ದಾನೆ. ಹಸಿರು ಶಿಲೆಯಲ್ಲಿ ಕೆತ್ತನೆ ಮಾಡಿರ್ತಕ್ಕಂತಹ 24 ಅಡಿ ಎತ್ತರ ಇರತಕ್ಕಂತಹ ಕೃಷ್ಣನನ್ನು ಕೂಡ ನಮ್ಮ ಗುರೂಜಿ ಸುಬ್ರಹ್ಮಣ್ಯ ಶಾಸ್ತ್ರಿಯವರೇ ನಿರ್ಮಾಣವನ್ನ ಮಾಡಿಸಿ, ಕೃಷ್ಣ ಎಲ್ಲಿರ್ತಾನೆ? ಬೃಂದಾವನದಲ್ಲಿ ಸ್ವೇಚ್ಛೆಯಾಗಿರ್ತಾನೆ, ಯಾವುದೇ ಗರ್ಭಗೃಹದಲ್ಲಿ ಬಚ್ಚಿಟ್ಕೊಂಡಿರಲ್ಲ.
ಹೌದು ಹೌದು.
ಹಾಗಾಗಿ ಇಲ್ಲಿ ಒಂದು ಬೃಂದಾವನದ ರೀತಿಯಲ್ಲಿ ಒಂದು ಪಾರ್ಕನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಅದನ್ನ ಮಾಡುವ ಪ್ರಯತ್ನದಲ್ಲಿದ್ದರು. ಅಲ್ಲಿ ಆ ಒಂದು ಸ್ವೇಚ್ಛೆಯಿಂದ ಇರಲಿ ಕೃಷ್ಣ ಅಂತ ಹೇಳಿ ಅಲ್ಲಿ ಕೂಡಿಸಿ ಹೋಗಿದ್ದಾರೆ. ಅದು ಕೂಡ ಅದಕ್ಕೆ ವ್ಯವಸ್ಥೆಗಳೆಲ್ಲ ಆಗಬೇಕಾಗಿದೆ. ಬಹಳ ತುಂಬ ಕೆಲಸ ಕಾರ್ಯಗಳು ಇರ್ತಕ್ಕಂಥದ್ದು. ಆದರೆ ಇವೆಲ್ಲವೂ ಇಲ್ಲಿದ್ದಾಗ ಇದು ಭೂಲೋಕದ ಸ್ವರ್ಗ ಅಂತ ಹೇಳ್ಬೋದು. ಅಂತಹ ಒಂದು ವಿಶೇಷವಾದ ಕ್ಷೇತ್ರ ಈ ಮುಕ್ತಿನಾಗ ಕ್ಷೇತ್ರ.
ಹೌದು ಹೌದು. ಮೇಡಮ್, ನಾನು ಬರ್ಬೇಕಾದ್ರೆ ಗೋಶಾಲೆ ಒಂದು ನೋಡ್ದಂಗಿತ್ತು, ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿ.
ಚೆನ್ನಾಗಿ ಗಮನಿಸಿದ್ದೀರಾ ನೀವು. ಇಲ್ಲಿ ಗೋಶಾಲೆ ಬರೋದಕ್ಕೆ ಬಹಳ ಮುಖ್ಯ ಕಾರಣ ಏನು ಅಂದರೆ, ನಾವಿಲ್ಲಿ ದೇವಸ್ಥಾನ ಪ್ರಾರಂಭ ಮಾಡಿದಾಗ ಹತ್ತಿರದಲ್ಲಿ ನಮಗೆ ಯಾವುದೂ ಸೌಕರ್ಯ ಇರಲಿಲ್ಲ.
ಹ್ಮ್
ಹಾಲು ಸ್ವಾಮಿಯ ಅಭಿಷೇಕಕ್ಕೆ ಬೇಕು ಅಂದರೆ ಸಿಗ್ತಾ ಇರಲಿಲ್ಲ. ಆ ಥರ ಒಂದು ಸಮಸ್ಯೆ ಇತ್ತು.
ಹ್ಮ್
ಹಾಗಾಗಿ ಒಂದು ಗೋವನ್ನು ಸಾಕಕ್ಕೆ ಶುರು ಮಾಡಿದ್ವಿ.
ಹ್ಮ್
ಇವತ್ತೊಂದು 35 ಹಸು ಇದೆ.
ಹ್ಮ್
ಅದೇ ಒಂದು ದೊಡ್ಡ ಕೆಲಸ ಇವಾಗ ನಮಗೆ ಗೋಗಳನ್ನು ನೋಡ್ಕೊಳ್ಳೋದು, ಅದರದ ಒಂದು ಬೆಳವಣಿಗೆಗೆ ಒಂದಷ್ಟು ಮೀಸಲಾಗಿಡ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಇದೆ.
ಹ್ಮ್
ಆದರೆ ಇಲ್ಲಿ ಕ್ಷೇತ್ರದಲ್ಲಿ ಬರ್ತಕ್ಕಂಥವ್ರಿಗೆ ಊಟಕ್ಕೆ ಅದಕ್ಕೆಲ್ಲ ಮೊಸರಿಗೆ ಮಜ್ಜಿಗೆಗೆ ಎಲ್ಲದಕ್ಕೂ ಬೇಕಾಗತ್ತೆ, ಅಭಿಷೇಕಕ್ಕೆ ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಗೋಶಾಲೆಯನ್ನ ನಾವು ಹಾಗೆ ಅದನ್ನು ಮುಂದುವರ್ಸ್ಕೊಂಡು ಬಂದಿದ್ದೀವಿ.
ಹ್ಮ್ ಹ್ಮ್
ಅದು ಒಂದು ಸೇವೆ ಕೂಡ ಹೌದು. ಗೋ ಸೇವೆ ಎಲ್ಲಕ್ಕಿಂತ ಶ್ರೇಷ್ಠವಾದ ಸೇವೆ ಅದು.
ಹೌದು ಹೌದು
ಅದು ಕೂಡ ಈ ಕ್ಷೇತ್ರದಲ್ಲಿ ನಡೀತಾ ಇದೆ.
ಹೌದು ಹೌದು. ಬಹಳ ಸಂತೋಷ ಮೇಡಮ್. ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇಷ್ಟು ದೊಡ್ಡ ಕ್ಷೇತ್ರ, ಇಷ್ಟು ವಿಸ್ತಾರವಾದಂಥ ಕ್ಷೇತ್ರ, ಇಷ್ಟು ಮಹಿಮೆಯುಳ್ಳಂಥ ಕ್ಷೇತ್ರ, ಇಷ್ಟು ಆಪ್ತವಾದಂಥ ಕ್ಷೇತ್ರ. ನಿಮಗೆ ಭಕ್ತಿಗಿಂತ ನಿಮ್ಮ ಭಾವ ಹೇಗಿರುತ್ತಪ್ಪ ಈ ದೇವಸ್ಥಾನಕ್ಕೆ ಬಂದೆ ಅಂತಂದ್ರೆ, ನೀವು ನಿಮ್ಮನ್ನ ನೀವು, ನಿಮ್ಮ ತಂದೆ ತಾಯಿಗಳನ್ನ ನೀವು ಇಲ್ಲಿ ಕಂಡುಕೊಳ್ತೀರಿ, ನಿಮ್ಮನ್ನ ನೋಡ್ಕೊಳ್ಳೋರನ್ನ ನೀವು ಕಂಡುಕೊಳ್ತೀರಿ, ಒಂದು ಶಕ್ತಿಯನ್ನ ನೀವು ಕಂಡುಕೊಳ್ತೀರಿ, ನಿಮ್ಮದೇ ಆದಂಥ ರೀತಿಯಲ್ಲಿ ಕಂಡುಕೊಳ್ತೀರಿ. ಅಂಥ ಒಂದು ಶಕ್ತಿ ಇರುವಂಥ ಕ್ಷೇತ್ರ ಶ್ರೀ ಕ್ಷೇತ್ರ ಮುಕ್ತಿನಾಗ. ಮೇಡಮ್ ಅವರು ಬಹಳ ಜವಾಬ್ದಾರಿ, ಅವ್ರ ಹೆಗಲ ಮೇಲೆ ಅಗಾಧವಾದಂಥ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ. ನಾವೆಲ್ಲ ಕೈ ಜೋಡಿಸ್ಬೇಕು ಇದಕ್ಕೆ. ನಾವೆಲ್ಲ ಕೈ ಜೋಡಿಸಿ ಈ ಬೆಂಗಳೂರಿನಲ್ಲಿರೋ ಈ ಕ್ಷೇತ್ರ ಜಗತ್ತಿನಾದ್ಯಂತ ವಿಸ್ತಾರ ಆಗ್ಬೇಕಿದ್ರ ಖ್ಯಾತಿ ಅನ್ನೋದು ನಮ್ಮೆಲ್ಲರ ಬಯಕೆ ಆಗ್ಬೇಕು. ನಾವೆಲ್ಲ ಇದಕ್ಕೆ ಕೈ ಜೋಡಿಸೋಣ ಅಂತ ನಾನು ನಿಮ್ಮನ್ನ ಹೃದಯಪೂರ್ವಕವಾಗಿ ನಾನು ಕೇಳ್ಕೊಳ್ತೀನಿ. ಯಾಕೆ ಅಂತಂದ್ರೆ ನಮ್ಮ ಜೀವನದ ಸಾರ್ಥಕ್ಯ ಕ್ಷಣಗಳಲ್ಲಿ ನಾವೇನಾದ್ರೂ ಮಾಡ್ಬೋದು ಅಂದ್ರೆ ಈ ಕ್ಷೇತ್ರದ ಸೇವೆ ಮಾಡೋದು ಅದರಲ್ಲೊಂದು ಸೇರಿದೆ ಅನ್ನೋದು ನನ್ನ ಹೃದಯಪೂರ್ವಕವಾದಂಥ ಭಾವನೆ. ನಾವೆಲ್ಲ ನಿಷ್ಕಾಮ ಕರ್ಮವನ್ನ ಇದಕ್ಕೆ ಮಾಡೋಣ, ಯಾವುದೇ ಆಸೆಗಳಿಟ್ಕೊಳ್ಳದೆ ನಿರೀಕ್ಷೆಗಳಿಟ್ಕೊಳ್ಳದೆ ಈ ಕ್ಷೇತ್ರದ ಸೇವೆಯನ್ನ ಮಾಡೋಣ. ನಾವೆಲ್ಲರೂ ಈ ಪುಣ್ಯದಲ್ಲಿ ಭಾಗಿಗಳಾಗೋಣ. ನಮ್ಗೆಲ್ಲರಿಗೂ ಮುಕ್ತಿನಾಗ ನಮ್ಮನ್ನೆಲ್ಲ ಹರಿಸ್ತಾನೆ ಅನ್ನೋಂಥ ಒಂದು ಖಂಡಿತವಾದಂಥ ನಂಬಿಕೆಯೊಂದಿಗೆ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ ಸ್ನೇಹಿತರೆ.
ಶಿವಗೋತ್ರೋತ್ಪನ್ನಸ್ಯ ಧರ್ಮೇಂದ್ರ ಕುಮಾರ್ ನಾಮಧೇಯಸ್ಯ ಪೂರ್ವಭದ್ರಾ ನಕ್ಷತ್ರೆ ಕುಂಭರಾಶಿ ಜಾತಸ್ಯ.
ತನ್ನೋ ನಾಗಃ ಪ್ರಚೋದಯಾತ್. ಭಗವಾನ್ ಶ್ರೀಮನ್ನಾಗೇಂದ್ರ ಮುಕ್ತಿನಾಥ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ನಮಃ.
ವೇದೋಕ್ತಮಂಗಳನೀರಾಜनं ದರ್ಶಯಾಮಿ, ಆಚಮನೀಯಂ ಸಮರ್ಪಯಾಮಿ, ಪರಿಮಳಪತ್ರಪುಷ್ಪಾಕ್ಷತಾಂ ಸಮರ್ಪಯಾಮಿ, ರಕ್ಷಾಂ ಧಾರಯಾಮಿ, ದೇವತಾರಕ್ಷಾಂ ಶಿರಸಾ ಗೃಹ್ಣಾಮಿ. ಶತಮಾನಂ ಭವತಿ ಶತಾಯುಃ ಪುರುಷಃ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ದೀರ್ಘಾಯುಷ್ಯಮಸ್ತು, ಉತ್ತರೋತ್ತರಾಭಿವೃದ್ಧಿರಸ್ತು.